ಬೇಗ ಬಾರಿ, ಊಟ ಮಾಡು, ಹಬ್ಬಕ್ಕೆ ಐಟಮ್ಸ್ ತಗೊಂಬರೋಣ.
ಹಾ, ಹಬ್ಬನಾ? ಯಾವ ಹಬ್ಬ? ಮತ್ತೊಂದು ಹಬ್ಬ ಬಂತ? ಹಬ್ಬ ಮಾಡಿದ್ರೆ ಅನ್ಕೊಂಡ್ರೆ ನನ್ನ ಜೇಬ್ ಖಾಲಿನೇ ಹಂಗಾದ್ರೆ.
ಮೋರಂ ಹಬ್ಬ ರೀ, ಮರ್ತ್ಬಿಟ್ಯಾ? ಮಾದ್ಲಿ ಬೇಕು ಅಂತ ಕೇಳ್ತೀಯಾ?
ಓಕೆ ಓಕೆ, ಹೋಗಂತ.
ಬೇಗ ಬಾ, ಊಟ ಮಾಡಂತೆ.
ಹಾ ಸರಿ, ರೇಷನ್ ಏನ್ ಬೇಕು ಹೇಳಿದೆ ತೊಗೊಂಬರೋಣ, ಬರ್ಕೊಂಡ್ಬಿಡ್ತೀನಿ.
ಏನಕ್ಕೆ ಬರೀತಿದ್ಯಾ?
ರೇಷನ್ ತರಕ್ಕೆ.
ನಾನೇನು ಅಷ್ಟು ದೊಡ್ಡದು ಹೇಳಂಗಿಲ್ಲ, ಬಾ, ಸ್ವಲ್ಪ ಬೇಕಾಗಿರೋದು ರೇಷನ್.
ಅದನ್ನೇ ಸ್ವಲ್ಪ ಪ್ರೀತಿಯಿಂದ ಹೇಳೆ.
ಬಾ ಹೋಗೋಣ.
ಪ್ರೀತಿ ಜಾಸ್ತಿ ಆಗ್ಬಿಡ್ತು. ಸ್ನೇಹಿತರೆ, ಈಗ ಜಸ್ಟ್ ನನ್ನ ಮಗಳು ಸ್ಕೂಲಿಂದ ಬಂದು. ಇವತ್ತೇನಪ್ಪ ವಿಶೇಷ ಅಂದ್ರೆ ಮೊಹರಂ ಹಬ್ಬ ಇದೆ ಅಲ್ವಾ? ಈ ಹಬ್ಬಕ್ಕೆ ಕೆಲವರು ಮೊಹರಂ ಹಬ್ಬ ಅಂತಾರೆ, ಕೆಲವರು ಪೀರ್ಲ್ ಹಬ್ಬ ಅಂತಾರೆ. ನೋಡೋಣ, ಈ ಮೊಹರಂ ಹಬ್ಬದಲ್ಲಿ ವಿಶೇಷವಾಗಿ ಮಾದ್ಲಿ ಅಂತೇಳಿ ಒಂದು ಸ್ವೀಟ್ ಮಾಡ್ತಾರೆ. ಆ ಮಾದ್ಲಿ ಮಾಡೋಕೆ ಏನೆಲ್ಲ ಐಟಮ್ಸ್ ಬೇಕಂತ ಈಗ ನೋಡ್ಕೊಳ್ಳೋಣ ಬನ್ನಿ. ಒಂದ್ ಬಟ್ಲು ಗೋಧಿ ಹಿಟ್ಟು, ಅರ್ಧ ಬಟ್ಲು ಕಡಲೆ ಹಿಟ್ಟು, ಒಂದು 1/4 ಕೆಜಿಯಷ್ಟು ತುರಿದ ಆರ್ಗಾನಿಕ್ ಬೆಲ್ಲ, ಒಂದು ಬಟ್ಲು ಹಚ್ಕಡ್ಲಿ, ಒಂದು ಬಟ್ಲು ತುರಿದ ಒಣಕೊಬ್ಬರಿ, ಅರ್ಧ ಬಟ್ಲು ಚಿರೋಟಿ ರವೆ, ಆಮೇಲೆ ಒಂದು ಸ್ಪೂನಷ್ಟು ಗಸಗಸೆ, 2 ಸ್ಪೂನಷ್ಟು ಸೋಂಪು, ಇದು ಚೆನ್ನಾಗಿರುತ್ತೆ ಇದರಲ್ಲಿ ಮಾದ್ಲಿಲಿ. ಆಮೇಲೆ ತುಪ್ಪ. ಇಷ್ಟು ಬೇಕಾಗುತ್ತೆ ಮಾದ್ಲಿ ಮಾಡೋಕ್ಕೆ. ಈ ಹಬ್ಬದಲ್ಲಿ ವಿಶೇಷವಾಗಿ ಮಾದ್ಲಿ ಅಂತ ಮಾಡ್ತಾರೆ. ನನಗಂತೂ ಸಖತ್ ಫೇವ್ರೇಟ್. ನನ್ನ ಮಗ ಅಂತ ಅವನಿಗೂ ಫುಲ್ ಫೇವ್ರೇಟ್. ನಿನಗೆಮ್ಮ? ನಿಮಗೂ ಇಷ್ಟ? ನೋಡಿ, ಎಲ್ಲರೂ ಇಷ್ಟಪಡುವಂಥ ಮಾದ್ಲಿ ಹೆಂಗ್ ಮಾಡ್ಬೇಕಂತ ತೋರಿಸ್ತೀವಿ ಬನ್ನಿ. ಮೊದಲು ಗೋಧಿ ಹಿಟ್ಟು ಹಾಕೊಳ್ಳೋಣ. ಕೆಲವರು ಗೋಧಿ ಹಿಟ್ಟಿಂದ ಮಾಡ್ತಾರೆ, ಕೆಲವರು ಸಜ್ಜೆ ಹಿಟ್ಟಿಂದನೂ ಮಾಡ್ತಾರೆ. ಎರಡೂ ಚೆನ್ನಾಗಿರ್ತೈತೆ ಮಾದ್ಲಿ. ನಾವು ಸಣ್ಣರಿದ್ದಾಗ ನಾವು ಮಾದ್ಲಿನೇ ಮಾಡ್ತಿಲ್ಲ, ಕಡಲೆ ಹಿಟ್ಟು ಹಾಕೊಳ್ಳೋಣ. ಮಾದ್ಲಿ ಮಾಡ್ತಿದ್ದಿಲ್ಲ, ಕೇಳಿದ್ರೆ ಏನಾದ್ರು ಒಂದು ರೀಸನ್ ಹೇಳ್ತಿದ್ಲು. ನಾವು ಹಿಟ್ಟನ್ನ ಇದು ಜಿನಿ ಹಾಕ್ಸ್ಕೊಂಬಂದ್ರೆ ಸ್ವಲ್ಪ ತರಿತರಿಯಾಗಿ ಹಾಕ್ಸ್ಕೊಂಡ್ ಬರ್ತಾ ಇದ್ವಿ. ಹಿಟ್ಟು ತಗೊಂಡಿರೋದ್ರಿಂದ ಸ್ವಲ್ಪ ತರಿತರಿಯಾಗಿ ಬರಲಿ ಅಂತೇಳಿ ಚಿರೋಟ ರವೆ ಹಾಕ್ತಾ ಇದೀವಿ. ಅದು ಮಾದ್ಲಿ ತರಿತರಿಯಾಗಿದ್ರೆ ಚೆನ್ನಾಗಿರ್ತೈತೆ ತಿನ್ನಕ್ಕೆ. ಮೂರು ಐಟಮ್ಸ್ ಏನು ಹಾಕೊಂಡಿದ್ವಲ್ಲ, ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ತಿದ್ದಾರೆ ನಮ್ಮ ಹೆಂಗಸರು. ನೀರು ಹಾಕೊಳ್ಳೋಣ, ಎಷ್ಟು ಬೇಕಷ್ಟು. ಫುಲ್ ಉಗ್ಗಿ ಥರ ಏನು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಸ್ವಲ್ಪ.
ಚಪಾತಿಗೆ ಏನು ಬೇಕೋ ಆ ಥರ, ಚಪಾತಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡು, ಹೌದಲ್ಮ?
ಮಕ್ಕಳಿಗೆ ನಾವು ಏನೇನು ಮಾಡ್ತೀವಿ, ಈ ಥರ ಸ್ವೀಟ್ ಐಟಮ್ಸ್ ಅವೆಲ್ಲ ತೋರಿಸಿದ್ರೆ ಮುಂದೆ ಅವರು ದೊಡ್ಡವರಾದ್ಮೇಲೆ ಕಲಿತಾರೆ, ಹಬ್ಬಗಳು ಯಾವ ಹಬ್ಬಗಳಿಗೆ ಏನೇನು ಮಾಡ್ಬೇಕಂತೇಳಿ. ಹೌದಲ್ರಿ? ನನ್ನ ಮಗಳಿಗೂ ಅಡುಗೆ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಅದಕ್ಕೆ ಅವರಮ್ಮ ಏನೇನು ಮಾಡ್ತಾಳೆ ಅಂತೇಳಿ ಬಂದು ಇಲ್ಲಿ ಟೆಂಟ್ ಹಾಕೊಂಡು ಕುಂತ್ಕೊಂಬಿಟ್ಟಾಳೆ ಕಿಚನ್ನಾಗ. ಅವಳಿಗೂ ಇಂಟ್ರೆಸ್ಟ್ ಅಡುಗೆ ಮಾಡೋಕ್ಕೆ. ಕಲೀಲಿ, ಮುಂದೆ ಎಲ್ಲ ಯೂಸ್ ಆಗುತ್ತಲ್ಲ ದೊಡ್ಡವರಾದ್ಮೇಲೆ.
ನನಗೆ ಚಪಾತಿ ಮಾಡಕ್ ಬರುತ್ತೆ.
ಆ?
ಚಪಾತಿ, ದೋಸೆ.
ಮತ್ತೆ?
ಅಷ್ಟೇ.
ಚಿತ್ರಾನ್ನ?
ಚಿತ್ರಾನ್ನ ಎಷ್ಟು ಈಸಿ.
ಹಾಂ, ಮತ್ತೆ?
ಅದು ಮೂರು ಬಿಟ್ಟರೆ ಮತ್ತೆ ಯಾರು ಬರಲ್ಲ.
ಹಾಂ, ಮುಂದೆ ದೊಡ್ಡಳಾದ್ಮೇಲೆ ಕಲಿ ಅಂತ ಹೇಳಮ್ಮ. ನೋಡಿ, ಈಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿದ್ವಿ. ಮಿಕ್ಸ್ ಮಾಡಿ ಒಂದು 10 ನಿಮಿಷ ನೆನಿಡ್ಬೇಕು. ಈಗ ನೆನಿಟ್ರೆ ಚಪಾತಿನೂ ಚೆನ್ನಾಗಿ ಬರ್ತೈತಿ. ಚಪಾತಿ ಚೆನ್ನಾಗಿ ಬಂದರೆ ಮಾದ್ಲಿನೂ ಚೆನ್ನಾಗಿ ಬರ್ತೈತೆ, ಹೌದಲ್ಲ?
ಹ್ಞೂ.
ಚಪಾತಿ ಹಿಟ್ಟು ನೆನೆಸಿಟ್ಟು 10 ನಿಮಿಷ ಆಯಿತು. ಬನ್ನಿ, ಈಗ ಚಪಾತಿ ಮಾಡ್ಕೊಳ್ಳೋಣ. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಂಡೆನೆ ದೊಡ್ಡ ದೊಡ್ಡದಾಗಿರೋ, ದಪ್ಪ ದಪ್ಪ ಇರೋದು ತಗೋಬೇಕು. ಯಾಕಂದರೆ ಚಪಾತಿನೇ ದಪ್ಪನಾಗಿ ಬರಬೇಕು. ದಪ್ಪನಾಗಿ ಬಂದರೆ ಮಾದ್ಲಿ ಚೆನ್ನಾಗಿ ಬರೋದು. ಸೊ ಹಂಗಾಗಿ ನಾವು ನಾರ್ಮಲಾಗಿ ಚಪಾತಿ ಮಾಡ್ತೀವಲ್ಲ, ಆ ಸೈಜ್ಗಿಂತನೂ ಸ್ವಲ್ಪ ದೊಡ್ಡ ಸೈಜ್ ತೊಗೊಬೇಕು. ನೋಡಿ, ಆಟ ಆಟ ದೊಡ್ಡವು ಅದಾವ. ಇದ್ರಾಗ ಒಂದು 8-10 ಚಪಾತಿ ಮಾಡ್ತೀವಿ. ಯಾಕಂದ್ರೆ ನಮಗೆ ಮಾದ್ಲಿ ಭಾಳ ಇಷ್ಟ ಅಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳಕತ್ತೀವಿ. ನೀವು ಮನೆಗೆ ಸ್ವಲ್ಪ ಜನ ಇದ್ರೆ ಒಂದು ಮೂರು ಮಾಡಿದ್ರು ಸಾಕು, ಮಸ್ತ್ ಆಕತ್ತೆ. ನಾವು ಅವು ಸ್ವಲ್ಪ ತಿನ್ಬೇಕಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳಕತ್ತೀವಿ.
ಗಂಟೆಗೆ ಒಂದ್ಸಲ ತಿನ್ನಕ.
10 ಚಪಾತಿ ಮಾಡ್ಬೇಕು ಅಂತ ಅನ್ಕೊಂಡ್ವಿ, 11 ಆಯಿತು. ನನ್ನ ಮಗಳು ಎಣಿಸ್ತಾನ ಆಯ್ತೇಳ, ಎಣಿಸ್ಬೆ.
ತಡಿ, ಇದು ಮಮ್ಮಿ ಇಕ್ಕತ್ತಿಲ್ಲ.
ಐದು ಹಾಕ್ಯಾಳ ನೋಡು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, 11.
11. ನೋಡಿ, ನಾರ್ಮಲಾಗಿ ನಾವು ಚಪಾತಿನ ಫುಲ್ ತೆಳ್ಳಗೆ ಲಟ್ಟಿಸ್ತೀವಿ, ಆದರೆ ಮಾದ್ಲಿಗೋಸ್ಕರ ಸ್ವಲ್ಪ ದಪ್ಪನಾಗೆ ಲಟ್ಟಿಸ್ಬೇಕು. ಇದು ಸ್ವಲ್ಪ ದೊಡ್ಡದಾಗ್ತೈತೆ, ಸುಧಾರಿಸ್ಕೋಬೇಕು.
ಸುಧಾರಿಸ್ಕೊಂತದ.
ಚಪಾತಿಗಳು ಅಮೇರಿಕ ಮ್ಯಾಪು, ಶ್ರೀಲಂಕಾ ಮ್ಯಾಪ್ ಏನು ಆಗ್ತಾ ಇಲ್ಲ.
ಮಮ್ಮಿ,
ಕರೆಕ್ಟಾಗಿ ರೌಂಡಾಗಿ ಬರ್ತಾ ಇದೆ.
ಕರ್ನಾಟಕ ಮ್ಯಾಪ್ ಮಾಡು.
ನೋಡಿ, ಈ ಥರ ದಪ್ಪ ದಪ್ಪಾಗಿ ಲಟ್ಟಿಸ್ಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಬೇಕು. ಒಲೆ ಹಚ್ಚಿದ್ವಿ, ಹೆಂಚು ಇಟ್ವಿ.
ಈಗ ಕಾಯಕ್.
ಸ್ವಲ್ಪ ಹೆಂಚು ಕಾಯಕ್ಕೆ ಬಿಡೋಣ. ಆಯ್ತಾ, ಎಲ್ಲ ಲಟ್ಟಿಸಿದ?
ಇಲ್ಲ, ಇನ್ನೊಂದೆರಡಿದೆ.
ಎರಡಾಯ್ತಾ? ಬೇಗ ಬೇಗ.
ನಾನು ಹಂಚಿದ ಮೇಲೆ ಹಾಕ್ತೀನಿ.
ಹ್ಞೂ, ಆಯ್ತಲ್ಲ, ನೀನು ಹಾಕೋತೆ. ಒಟ್ಟು ನೀನು ಅಡುಗೆ ಕಲಿಬೇಕು, ಹೌದಲ್ಲ?
ನನಗೆ ಬರ್ತದಲ್ಲ, ಚಪಾತಿ ಥರನೇ ಇದನ್ನು ಮಾಡಬೇಕು ಅಷ್ಟೇ ತಾನೇ?
ಹೆಣ್ಮಕ್ಳು ಚಪಾತಿ ಮಾಡಿದರೆ ಚೆನ್ನಾಗಿರ್ತೈತೆ, ನಾವು ಮಾಡಿದರೆ ಹೆಂಗೆ ಹೆಂಗೆ ಹೋಗ್ಬಿಡೋದು ನೋಡಿ. ರೌಂಡಾಗಿ ಚೆನ್ನಾಗಿ ಬರ್ತದೆ ಹೆಣ್ಮಕ್ಳು ಮಾಡಿದರೆ. ಹಂಗಂತೇಳಿ ನಾನೇನು ಅವ್ರನ್ನ ರಮಿಸ್ತಾ ಇಲ್ಲ, ಅದೇ ಫ್ಯಾಕ್ಟ್. ನೋಡ್ರಿ, ನನ್ನ ಮಗಳಿಗೆ ಅದೊಂಥರ ಆಟ ಆಗಿಬಿಟ್ಟೈತೆ, ಅದು ಸೌಂಡ್ ಬರ್ತಿರೋದಕ್ಕೆ.
ಚಟ್ಪಟ್ ಪಟ್.
ಹೆಂಚು ಕಾದೈತಲ್ಲ, ಅದ್ರ ಮೇಲೆ ನೀರು ಹಾಕಿ ಮಜಾ ಮಾಡ್ತದಳು, ಖುಷಿ ಪಡ್ತದಳು. ಹೆಂಚು ಕಾದಿದೆ, ಹಾಕ್ತದೀವಿ. ಕರೆಕ್ಟಾಗಿ ಹೆಂಚು ತುಂಬ ಬಂದೈತೆ ನೋಡೋದು. ಹೆಂಚು ಚೆನ್ನಾಗಿ ಕಾದಿರೋದ್ರಿಂದ ಚಪಾತಿನೂ ಬೇಗ ಬೇಗ ಆಗ್ತಾ ಇದೆ ನೋಡ್ರಿ. ಚಪಾತಿ ದಪ್ಪನಾಗಿ ನಾವು ಲಟ್ಟಿಸ್ಕೊಂಡಿರೋದ್ರಿಂದ ಚೆನ್ನಾಗಿ ಬೆಂದಿರಲ್ಲ, ಬೇಯಲ್ಲ. ಹಂಗಾಗ್ಬಿಟ್ಟು ಒಂದು ರೊಟ್ಟಿ ಸುಡೋ ಬಟ್ಟೆ ಅಂತ ಇದ್ದೇ ಇರ್ತೈತೆ ಮನೆಯಲ್ಲಿ, ಅದರಿಂದ ನೀಟಾಗಿ ಹಿಂಗೆ ಒತ್ತಬೇಕು, ಹಿಂಗೆ ಚೆನ್ನಾಗಿ ಬೇಯ್ತೈತೆ. ಎಲ್ಲ ಚಪಾತಿನೂ ಈ ಥರನೇ ಸುಡ್ಬೇಕು. ನೋಡಿ, ಎಲ್ಲ ಚಪಾತಿನೂ ನೀಟಾಗಿ ಸುಟ್ಕೊಂಡಿದ್ದೀವಲ್ವ ನೋಡಿ. ಸುಟ್ಟಿರೋ ಚಪಾತಿ ತಗೊಂಬಂದು ಈ ಥರ ಫೋಲ್ಡ್ ಮಾಡಿಬಿಟ್ಟು ಲಟ್ಟಣಿ ತಗೊಂಡು ಈ ಥರ ಲಟ್ಟಿಸ್ಕೋಬೇಕು, ಸ್ವಲ್ಪ ಮೆತ್ತಗೆ ಮಾಡ್ಕೊಬೇಕು ನೋಡಿ. ಈ ಥರ ಮೆತ್ತಗೆ ಮಾಡ್ಕೋಬೇಕು ಅಂದ್ರೆ ಮಾದ್ಲಿ ಚೆನ್ನಾಗಿ ಬರ್ತೈತೆ. ಮೆತ್ತಗಾತ್ ಬಿಡ, ಸತ್ತ ಹೋಗ್ತದೆ. ಬಿಸಿ ಇದೆ ಚಪಾತಿ ನೋಡಿ. ಈ ಬಿಸಿ ಇದ್ದಾಗಲೇ ನಾವು ಮಿಕ್ಸರ್ಗೆ ಹಾಕೋಬೇಕು, ಅಂದರೆ ತರಿ ತರಿಯಾಗಿ ಬರ್ತೈತೆ. ಮಿಕ್ಸರ್ಗೆ ಹಾಕಬೇಕು ಈ ಮೆತ್ತಗೆ ಮಾಡಿದ ಚಪಾತಿನ. ಬಿಸಿ ಬಿಸಿ ಇದೆ ಅಲ್ವಾ, ಬಿಸಿ ಇದ್ರೇ ತರಿ ತರಿಯಾಗಿ ಚೆನ್ನಾಗಿ ಬರ್ತೈತೆ ನೋಡಿ. ಆಫ್ ಆನ್ ಮಾಡ್ತಾ ಇರಬೇಕು, ಇಲ್ಲಾಂದ್ರೆ ನುಣ್ಣಗಾಗ್ಬಿಡ್ತೈತೆ ನೋಡಿ. ಈ ಥರ ಆಗೈತೆ ಮಿಕ್ಸರ್ಗೆ ಹಾಕೊಂಡಿದ್ದು, ಈ ಥರ ಆಗೈತೆ ನೋಡ್ರಿ. ಫುಲ್ಲು ನುಣ್ಣಗೆ ರುಬ್ಕೋಬಾರ್ದು, ಈ ಥರ ತರಿ ತರಿಯಾಗಿ ರುಬ್ಕೊಬೇಕು. ತರಿ ತರಿಯಾಗಿದ್ರೇ ಮಾದ್ಲಿ ಚಂದ. ಹಾಂ, ಈ ಥರ ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಡಿದ್ವಲ್ಲ, ಇದಕ್ಕೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕೊಂಡು ಹೋಗ್ಬೇಕು. ಬೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಬೇಕು. ಹಿಂಗೆಲ್ಲ ಆಡಿಸ್ಬೇಕು.
ನೋಡಿ, ಈ ಥರ ಬಂದೈತೆ ಬೆಲ್ಲ ಮತ್ತು ಚಪಾತಿ ಕಲಿಸಿದಾಗ, ಮಿಕ್ಸರ್ ಹಾಕಿದಾಗ. ಅದನ್ನು ಒಂದು ಬಟ್ಲ್ದಾಗ ಹಾಕ್ಕೊಡ್ರಿ. ನೋಡ್ರಿ, ಅಷ್ಟು ಚಪಾತಿನ ಮಿಕ್ಸರ್ ಹಾಕಿದ್ದಕ್ಕೆ ಇಷ್ಟ ಆಗಿದೆ. ಇದ್ರ ಜೊತೆ ಸ್ವಲ್ಪ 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 ಮಿಕ್ಸರ್ ಹಾಕ್ಕೊಂಡು, ಬೆಲ್ಲನೂ ಸ್ವಲ್ಪ ಹಾಕೊಂಡು ಮಿಕ್ಸರ್ ಹಾಕ್ಯಂಬೇಕು. ನೋಡಿ, ಬೆಲ್ಲ ಮತ್ತು ಚಪಾತಿನ ನೀಟಾಗಿ ಈ ಥರ ಪುಡಿ ಮಾಡ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀವಿ, ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಸಿಹಿ ಕರೆಕ್ಟ್ ಆಗಿದೆ. ಈಗ ಉಳಿದ್ರ ಐಟಮ್ಸ್ನೆಲ್ಲ ಇದ್ರೊಳಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಸಕ್ಕತ್ತಾಗಿರ್ತೈತೆ. ಫಸ್ಟಿಗೆ ಹಚ್ಕಡ್ಲೆ ಹಾಕೋಣ. ನೋಡಿ, ಈ ಥರ ಹಾಕೊಂಬಿಡೋಣ, ಸಕ್ಕತ್ತಾಗಿರ್ತೈತೆ ಇದು ಹಚ್ಕಡ್ಲೆ. ಆಮೇಲೆ ಕೊಬ್ಬರಿ, ತುರಿದ ಕೊಬ್ಬರಿ. ಬಟ್ಲು ಥರನ ಬಂತು ಇದು. ನೋಡಿ, ಸೋಂಪು. ಸೋಂಪು ಜಾಸ್ತಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತೈತೆ, ಅದಕ್ಕೋಸ್ಕರ ಸೋಂಪು ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ. ಗಸಗಸೆ ಹಾಕೋಣ. ಏಲಕ್ಕಿನ ಕುಟ್ಬಿಟ್ಟು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ, ಅದನ್ನ ಹಾಕೊಳ್ಳೋಣ, ಒಳ್ಳೆ ಫ್ಲೇವರ್ ಇರ್ತೈತೆ. ಎಲ್ಲ ಹಾಕೊಂಡ್ವಲ್ಲ, ನೀಟಾಗಿ ಕಲಸೋಣ ಎಲ್ಲದ. ಕಾಂಕ್ರೀಟ್ ಕಲಸ್ದಂಗೆ ನೋಡ್ರಿ, ಹಿಂಗೆ ಕಾಂಕ್ರೀಟ್ ಕಲಸೋದು. ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡ್ವಿ, ಈ ಥರ ಆಗೈತೆ. ಈ ಮಾದ್ಲಿ ಜೊತೆಗೆ ಸ್ವಲ್ಪ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಮಸ್ತ್ ಇರ್ತೈತೆ. ಅದ ಇದ್ರೆ ಹಾಕೊಂಡ್ರೆ, ಇಲ್ಲಾಂದ್ರೆಲ್ಲ ನಡೀತೈತೆ. ಇದ್ರಂತೂ ಸಖತ್ ಟೇಸ್ಟ್ ಇರ್ತೈತೆ. <laughs> ನೋಡ್ರಿ, ನೀಟಾಗಿ ಹಿಂಗೆ ಹಾಕೊಳ್ಳೋಣ ಸುತ್ತ.
ಅಮ್ಮ.
ಮಸ್ತ್ ಐತಿ. ನನಗೆ ಫಸ್ಟ್.
ನನಗೆ ಫಸ್ಟ್.
ನನಗೆ ಫಸ್ಟ್, ನನಗೆ.
ನನಗೆ, ನನಗೆ.
ನಿಮ್ಮಿಬ್ರಿಗಲ್ಲ, ನಾ ಫಸ್ಟ್ ತಾಣದು.
ಇಲ್ಲ.
ಕಳ್ಳಿ ಕಳ್ಳಿ.
ಚೆನ್ನಾಯ್ತಾ? ಸೂಪರ. ಚೆನ್ನಾಗಿ, ಸೂಪರ್ ಆಯ್ತು.
ರೀ, ಚೆನ್ನಾಗಿದ್ಯಾ?
ಏ, ಸಕ್ಕತ್ತಾಗೈತೆ, ಸೂಪರ್ ಆಗೈತೆ.
ಇನ್ನು ಸ್ವಲ್ಪ ಇಕ್ಕಿಸ್ಕೊಳ್ಳಿ.
ಹಾಂ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಏಯ್, ಹಂಗೆಲ್ಲ ದೊಡ್ಡವ್ರ ಮಾತು ಉದಾಸೀನ ಮಾಡ್ಬಾರ್ದು ಕಣ. ಈ ಕಡೆ ಕೇಳ್ಬೇಕು, ಈ ಕಡೆ ಬಿಟ್ಬಿಡ್ಬೇಕು. ಅಮ್ಮ, ಇಕ್ಸ್ಕೋತೀವಿ, ಅಮ್ಮ, ಇಕ್ಸ್ಕೋತೀವಿ.
ಸ್ನೇಹಿತರೆ, ಹಬ್ಬಕ್ಕೆ ಮಾದ್ಲಿ ಮಾಡಿದ್ವಿ, ಊಟ ಮಾಡಿದ್ವಿ, ಎಲ್ಲ ಆಯಿತು. ಆದರೆ ಈ ಮೊಹರಂ ಹಬ್ಬದ ಹಿಂದಿನ ಒಂದು ಸಂಕ್ಷಿಪ್ತವಾಗಿರುವ ಒಂದು ಕತೆ ಹೇಳ್ತೀನಿ ಕೇಳಿ. ಇದು ಕರುಣಾಜನಕವಾದ ಕತೆ ಹೇಳಿ ಆಗಿದೆ. ಇದು ನಾವು ಮಾಡುವ ಹಬ್ಬ ವಿಜೃಂಭಣೆಯಿಂದ ಮಾಡುವಂಥ ಹಬ್ಬ ಅಲ್ಲ. ಏಕಪ್ಪ ಅಂತಂದರೆ ಇದು ಶೋಕಾಚರಣೆ ಹಬ್ಬವಾಗಿದೆ. ಕರ್ಬಲಾದಲ್ಲಿ ನಡೆದ ಒಂದು ದುರಂತ ಕಥೆಯ ಘಟನೆಯ ಕಥೆಯಾಗಿದೆ. ತೈಮೂರ್ ಲಂಗ ಎಂಬುವನು ಈ ಹಬ್ಬವನ್ನು ಆಚರಿಸುತ್ತಾನೆ. ಇವನು ಕರ್ಬಲಕ್ಕೆ ಹೋಗಿರುತ್ತಾನೆ. ಅಲ್ಲಿ ಹೋದಾಗ ಹುಸೇನನ ಗೋರಿಯನ್ನು ನೋಡಿ ಆ ಗೋರಿಯ ರೂಪದಲ್ಲಿರುವ ಆಕೃತಿಯನ್ನು ಮೆರವಣಿಗೆ ಮಾಡುವುದಕ್ಕೆ ಈ ಹಬ್ಬವನ್ನು ಆಚರಿಸುತ್ತಾನೆ. ಅದುವೇ ಮುಂದೆ ಮೊಹರಂ ಹಬ್ಬವಾಗಿ ಆಚರಿಸಲಾಗುತ್ತದೆ. ಹುಸೇನನು ತನ್ನ 72 ಸಹಚರರೊಂದಿಗೆ ಕೂಪಾದ ನದಿಯ ದಂಡೆಯ ಮೇಲೆ ಇರ್ತಾನೆ. ಆದರೆ ಆ ನದಿಯ ನೀರನ್ನು ಮುಟ್ಟದ ಹಾಗೆ ಕೂಪಾನಗರದ ರಾಯಭಾರಿ ಕಂಡೀಷನ್ ಹಾಕ್ತಾನೆ. 10 ದಿನಗಳ ಕಾಲ ಕುಡಿಯಲು ನೀರಿಲ್ಲದೆ, ತಿನ್ನಲು ಅನ್ನ ಇಲ್ಲದೆ ಕೊರಗಿ ಕೊರಗಿ ಸಂಕಷ್ಟಕ್ಕೀಡಾಗ್ತಾರೆ ಅವರ ಸಹಚಾರಿಗಳು. ಅಣ್ಣ, ತಮ್ಮ, ತಂಗಿ ಎಲ್ಲರೂ ಇರ್ತಾರೆ ಅಲ್ಲಿ. ಹುಸೇನನ ಸಹಚಾರಿಗಳು ಅದರಲ್ಲಿ ಎಲ್ಲರೂ ಇರ್ತಾರೆ. ಇದೇ ಒಳ್ಳೆಯ ಟೈಮ್ ಎಂದು ಹುಸೇನನ ಮೇಲೆ ಯುದ್ಧ ಸಾರ್ತಾನೆ ಕೂಪನಗರದ ರಾಯಭಾರಿ. ಆ ಯುದ್ಧ ನಡೆಯುವ ಜಾಗವೇ ಕರ್ಬಲ. 72 ಸಹಚರರ ಸಹಾಯದಿಂದ ಯುದ್ಧ ಮಾಡಲಾರಂಭಿಸುತ್ತಾನೆ. ಎಲ್ಲರೂ ವೀರಮರಣವನ್ನು ಅಪ್ಪುತ್ತಾರೆ. ಆಗ ಕೂಪಾನಗರದ ರಾಯಭಾರಿ ಹುಸೇನನ ಅಂಗಾಂಗಗಳನ್ನು ಕತ್ತರಿಸುತ್ತಾನೆ. ಮೊದಲಿಗೆ ಕೈಗಳನ್ನು, ಆಮೇಲೆ ನಾಲಿಗೆ, ಕೊನೆಗೆ ಶಿರವನ್ನು ಕತ್ತರಿಸುತ್ತಾನೆ. ಹುಸೇನನ ಹೀಗೆ ವೀರಮರಣವನ್ನು ಅಪ್ಪಿದ ಹುಸೇನನ ನೆನಪಿಗಾಗಿ ಶೋಕಾಚರಣೆ ಮಾಡಲು ಆರಂಭಿಸಿದ ಈ ಹಬ್ಬವು ಕಾಲಕ್ರಮೇಣ ವಿಜೃಂಭಣೆಯಿಂದಾಗಿ ನಾವು ಆಚರಣೆ ಮಾಡುತ್ತಿದ್ದೇವೆ. ಇದು ಮೊಹರಂ ಹಬ್ಬದ ಹಿಂದಿನ ಕಥೆ ಸ್ನೇಹಿತರೆ. ಎಂಥ ದುರಂತ ಕಥೆ ಅಲ್ವಾ? ಹುಸೇನ ಎಂಬುವರು ತನ್ನ ಇಸ್ಲಾಮಿಕ್ ಧರ್ಮ ಉಳಿಸಿಕೊಳ್ಳಲು ಎಷ್ಟೊಂದೆಲ್ಲ ಹೋರಾಡಿ ವೀರಮರಣವನ್ನು ಅಪ್ಪುತ್ತಾರೆ. ಹಾಗಾಗಿ ಇದು ಶೋಕಾಚರಣೆಯ ಹಬ್ಬವಾಗಿದೆ. ಏನೇ ಆಗಲಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಹಬ್ಬವನ್ನು ಹಿಂದೂ ಮುಸ್ಲಿಂ ಎನ್ನದೆ ಭಾವೈಕ್ಯತೆಯನ್ನು ಮೀರಿ ಎಲ್ಲರೂ ಒಂದೇ ಎನ್ನುವ, ಅಣ್ಣ ತಮ್ಮ ಎನ್ನುವ ಭಾವನೆಯಿಂದ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಬರ್ತಾ ಇದು ಶೋಕಾಚರಣೆ ಹೋಗಿ ವಿಜೃಂಭಣೆಯಿಂದ ಆಚರಿಸ್ತೇವೆ. ಎಲ್ಲರೂ ಈ ಹಬ್ಬವನ್ನು ಮಾಡ್ತೇವೆ, ಎಲ್ಲರಿಗೂ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಹಿಂದೂ ಮುಸ್ಲಿಂ ಅನ್ನೋದು ಯಾವ ಭೇದ ಭಾವ ಇಲ್ಲದೆ ಈ ಹಬ್ಬವನ್ನು ಮಾಡ್ತೇವೆ ನಮ್ಮ ಉತ್ತರ ಕರ್ನಾಟಕದ ಕಡೆ. ಈ ಹಬ್ಬದಲ್ಲಿ ದೇವರ ಹತ್ರ ತಗೊಂಡು ಇದು ಪ್ರಸಾದ ತಗೊಂಡೋಗಿ ಸಕ್ಕರೆ ಓದಿಸುವುದು. ಕೆಲವರು ಗುಂಡಿ ಇತ್ತಲ್ಲಾಗಲೇ ಆಲೆಕುಣಿ ಅಂತಾರೆ ಅದನ್ನ, ಆಲೆಕುಣಿ. ಆಲೆಕುಣಿಗೆ ಉಪ್ಪು ಹಾಕುವ ರೀತಿಯಲ್ಲಿ ತಮ್ಮ ಹರಕೆಯನ್ನು ಪೂರೈಸಿಕೊಳ್ಳುತ್ತಾರೆ. ಎಕ್ಸಾಂಪಲ್ ಹೇಳ್ಬೇಕಂತಂದರೆ ಮೈಯಲ್ಲಿ ನರುಲಿ ಆ ಥರ ಆಗ್ತಾವಲ್ಲ, ಆ ಥರ ಆದಾಗ ನಾನು ಮುಂದಿನ ವರ್ಷ ಅನ್ನೋಷ್ಟೊತ್ತಿಗೆ ಆ ನರುಲೆಲ್ಲ ಹೋದರೆ ಒಂದು ಸೇರು ಉಪ್ಪು ಹಾಕ್ತೀನಿ ಅಂತ ಬೇಡ್ಕೊಂಡ್ರು ಹೋಗುತ್ತೆ. ಅವಾಗ ಹರಕೆ ಬಂದು ತೀರಿಸ್ತಾರೆ. ಇದೊಂಥರ ಆಚರಣೆ ಇಲ್ಲಿ ಆಲೆಕುಣಿ ಹಬ್ಬಕ್ಕೆ.
ಈ ಹಬ್ಬ ಎಲ್ಲ ಆದಮೇಲೆ ಮತ್ತೆ ಆಲಕುಣಿ ಮುಚ್ತಾರೆ, ಅದುವೇ ಕತ್ತಲ ರಾತ್ರಿ. ಅದೇನಪ್ಪ ವಿಶೇಷ ಅಂತಂದರೆ, 72 ಸಹಚರರು ಇರ್ತಾರಲ್ಲ ಹುಸೇನ್ ಅವರಿಗೆ, ಅವರ ಫ್ಯಾಮಿಲಿ ಎಲ್ಲ ಡೆತ್ ಆಗಿಬಿಡ್ತಾರೆ ಆ ಯುದ್ಧದಾಗೆ. ಅವಾಗ ಮಾಡುವಂಥದ್ದೇ ಕತ್ತಲ ರಾತ್ರಿ ಅಂತ ಮಾಡ್ತಾರೆ. ಏನು ಆಲಕುಣಿ ಇದೆಯಲ್ಲ, ಇದು ಹೋದ ವರ್ಷ ಒಂದು ಕೆಂಡ ಇದ್ದೇ ಇರ್ತೈತೆ ಅದು, ಅದರಿಂದ ಮತ್ತೆ ಬೆಂಕಿ ಹಚ್ತಾರೆ. ಅದೇ ಈ ವಿಶೇಷ. ಆ ಹುತಾತ್ಮರು ವೀರಮರಣವನ್ನು ಅಪ್ಪಿದ್ರು ಯುದ್ಧ ಭೂಮಿಯಲ್ಲಿ. ಊಟ ನೀರಿಲ್ಲದೆ 10 ದಿನಗಳ ಕಾಲ ಸಂಕಷ್ಟಕ್ಕೀಡಾಗಿ ಸಾವನ್ನಪ್ಪಿದ್ರು. ಅವರಿಗಾಗಿ, ಅವರ ನೆನಪಿಗಾಗಿ ಒಂದು ಅಟ್ಲೀಸ್ಟ್ ಒಂದು ಐದು ಜನಕ್ಕಾದ್ರೂ ನಾವು ಇದನ್ನ ದಾನ ಮಾಡಬೇಕಾಗಿತ್ತು. ಅಟ್ಲೀಸ್ಟ್ ಮೂರು ಜನಕ್ಕಾದ್ರೂ ಮಾಡೋಣ ಅಂತ ಅನ್ಕೊಂಡಿದ್ವಿ. ನೋಡಿ, ಮಾದಲಿ ಇದು ಈ ಹಬ್ಬದ ಫೇವ್ರೇಟ್, ವಿಶೇಷ. ಹಂಗಾಗಿ ಇದನ್ನ ಒಂದು ಮೂರು ಜನಕ್ಕೆ ನಾವು ಕೊಡ್ತಾ ಇದ್ದೀವಿ. ಈ ಹಬ್ಬಕ್ಕೆ ಈ ಥರ ವೇಷಗಳನ್ನು ಹಾಕಿಕೊಂಡು ಹರಕೆಯನ್ನು ಪೂರೈಸುತ್ತಾರೆ ಸ್ನೇಹಿತರೆ. ಇದು ಕಳ್ಳಳ್ಳಿ ವೇಷ, ಕೆಲವು ಕಡೆ ಅಚಳಿ ಪಿಚಳಿ ಅಂತಾರೆ, ಹುಲಿ ವೇಷನೂ ಹಾಕ್ತಾರೆ, ಆಮೇಲೆ ಪಕೀರ ಹಾಕ್ತಾರೆ, ಕೌಡಿ ಪೀರ ಅಂತ ಹಾಕ್ತಾರೆ. ಓಕೆ, ಈ ಹಬ್ಬದ ವಿಶೇಷ ಹೀಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಹಾಗೆ ನಮ್ಮ ವಿಡಿಯೋ ಯಾರೆಲ್ಲ ನೋಡ್ತಿದ್ದಾರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.